ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯೆಮೆನ್ ಮೂಲದ ಮಹಿಳೆಗೆ ಯಶಸ್ವಿ ಬೈಲಾಟರಲ್ ಮೊಣಕಾಲು ಬದಲಿಸಿ ಶಸ್ತ್ರಚಿಕಿತ್ಸೆ ನಡೆಸಿದ ಫೋರ್ಟಿಸ್ ಆಸ್ಪತ್ರೆ. ವೆಲಿಸ್ ರೋಬೋಟಿಕ್ ತಂತ್ರಜ್ಞಾನವನ್ನ ಹೊಂದಿದ ಏಕೈಕ ಆಸ್ಪತ್ರೆ ಕೇವಲ 4 ತಿಂಗಳಲ್ಲಿ 150ಕ್ಕೂ ಹೆಚ್ಚು ರೋಗಿಗಳಿಗೆ ಯಶಸ್ವಿ ಚಿಕಿತ್ಸೆ ನೀಡಿದೆ. ವಿಶ್ವದಲ್ಲೇ ಅತ್ಯಾಧುನಿಕ ವೈದ್ಯಕೀಯ ನವೀನ ತಂತ್ರಜ್ಞಾನವಾದ ವೆಲಿಸ್ ರೋಬೋಟ್ ಬಳಸಿಕೊಂಡು ಯೆಮೆನ್ ದೇಶದ 63 ವರ್ಷದ ಮಹಿಳೆಗೆ ಯಶಸ್ವಿಯಾಗಿ ಬೈಲಾಟರಲ್ ಮೊಣಕಾಲು ಬದಲಿ ಶಸ್ತ್ರಚಿಕಿತ್ಸೆ ಫೋರ್ಟಿಸ್ ಆಸ್ಪತ್ರೆ ವೈದ್ಯರು ನಡೆಸಿದ್ದು, ದೇಶದಲ್ಲೇ ವೆಲಿಸ್ ರೋಬೋಟ್ ತಂತ್ರಜ್ಞಾನ ಬಳಸಿರುವ ಏಕೈಕ ಆಸ್ಪತ್ರೆಯಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಫೋರ್ಟಿಸ್ ಆಸ್ಪತ್ರೆಯ ಆರ್ಥೋಪೆಡಿಕ್ ಪ್ರಧಾನ ನಿರ್ದೇಶಕರಾದ ಡಾಕ್ಟರ್ ನಾರಾಯಣ್ ಹುಲ್ಸೆ, ಇಂದು ಸಾಕಷ್ಟು ಜನರು, ಅದರಲ್ಲೂ ವಯಸ್ಸಾದವರು ಮೊಣಕಾಲು ಹಾಗೂ ಕೀಲು ನೋವಿಗೆ ತುತ್ತಾಗ್ತಿದ್ದಾರೆ. ತೆರೆದ ಶಸ್ತ್ರಚಿಕಿತ್ಸೆಗೆ ಹೆದರಿ ಯಾರು ಮೊಣಕಾಲು ಬದಲಿ ಶಸ್ತ್ರಚಿಕಿತ್ಸೆಗೆ ಮುಂದಾಗ್ತಿಲ್ಲ. ಆದ್ರೆ ಫೋರ್ಟಿಸ್ ಆಸ್ಪತ್ರೆಯಲ್ಲಿ ಕೀಲು ಬದಲು ಶಸ್ತ್ರಚಿಕಿತ್ಸೆ ಕೇವಲ ರೋಬೋಟ್ ಬಳಕೆ ಅಷ್ಟೇ ಅಲ್ಲದೆ ಅತ್ಯಾಧುನಿಕ ವೆಲಿಸ್ ರೋಬೋಟ್ ಬಳಸಲಾಗ್ತಿದ್ದು, ಅತ್ಯಂತ ನಿಖರ ಹಾಗೂ ಸ್ಪಷ್ಟತೆಯಲ್ಲಿ ಈ ಶಸ್ತ್ರಚಿಕಿತ್ಸೆ ನಡೆಸಲಾಗ್ತಿದೆ ಅಂತ ತಿಳಿಸಿದ್ರು.
ಈ ಮೆಡಿಕಲ್ ಸೈನ್ಸು, ಈ ಡಾಕ್ಟರ್ಗಳು, ಹಾಸ್ಪಿಟಲ್ಗಳು ಯಾವ್ಯಾವುದನ್ನು ಮಾಡೋಕ್ಕಾಗಲ್ಲ ಅಂತ ಎಷ್ಟೊಂದು ಜನ ಪೇಷಂಟ್ಸ್ಗಳಿಗೆ ಗೊತ್ತಿರಲ್ಲ. ಏನೋ ಒಂದು ಮಾತ್ರೆ ಕೊಟ್ಬಿಟ್ರೆ ಹೋಗ್ಬಿಡುತ್ತೆ ಅಂತ ತಿಳ್ಕೊಂಡು ಬಂದ್ಬಿಟ್ಟಿರ್ತಾರೆ ಹಾಸ್ಪಿಟಲ್ಗಳಲ್ಲಿ. It's so difficult for the doctors to deal with them. ಯಾಕೆಂತಂದರೆ ಜಗತ್ತಿನಲ್ಲಿರೋ ಎಲ್ಲ ರೋಗಗಳಿಗೆ ಮಾತ್ರೆಗಳು ಸಿಗಲ್ಲ. ಆ ಥರ ಸಿಚುವೇಷನಲ್ಲಿ ಈ ಥರ ಆಪ್ರೇಷನ್ಗಳು ಬೇಕಾಗತ್ತೆ, ಏನಲ್ಲಿ ಪ್ರೊಸೀಜರ್ಗಳು ಬೇಕಾಗತ್ತೆ. Whatever best available in the world, even though it is not ideal. For example, a magic tablet would have been good for everything. But ಈ ಥರ ಸಿಚುವೇಶನ್ಗಳಲ್ಲಿ ಆರ್ಥರೈಟಿಸ್ ಬಂದಿರುತ್ತೆ, ಪ್ರತಿನಿತ್ಯ ಜೀವನದಲ್ಲಿ ನೋವು ಬಂದಿರುತ್ತೆ, ಮಾತ್ರೆಗಳು ಯಾವುದು ಜಗತ್ತಿನಲ್ಲಿ ಅದಕ್ಕೆ ಇಲ್ಲ. So we feel great that we are working in that kind of environment, not just for the doctors and the people who are working in that hospital. We have thousands and thousands of these patients who have come inside, come to this hospital, got treated, and they all are, there's so many of them, I would say that they have come out of their agony, disease and the pain. One of the commonest thing you all know the human being suffer is a arthritis or a joint pain.
Actually, I was suffering with this osteoarthritis since very long. Actually, it is our family, even my elder sister also got it operated. Of course, she got operated around 15-20 years back. But she used to always complain, I mean, a lot of pain. Maybe those days technology was not good and there was some infection also happened. 3 times she got the surgery done. And quite recently, even my younger sister, she got it done in Chennai, <clears throat> in some hospital. Of course, it is non-robotic. She was complaining of very severe pain after the surgery also. So with all that, I was really scared that going for a surgery is not a good option. I mean, because of the experience, other things which who have expressed it.
Then I was really concerned, but I was somehow managing. But my situation has come so bad that my legs have bent almost 5 degrees, and it has become a very, very difficult even to walk.
12 ಇಯರ್ಸಿಂದ ಭಾಳ ಸಿವಿಯರ್ ಪೇನ್ ಇತ್ತು. ಮನ್ಯಾಗ ಅಡ್ಡಾಡೋಕ್ಕೂ ಆಗ್ತಿದ್ದಿಲ್ಲ. ನಾವು ಅಮೇರಿಕಕ್ಕೆ ಹೋದರೂ ಕೂಡ ಅಲ್ಲಿ ಕೆಲವೊಂದು ಸ್ಪಾಟ್ಸ್ ದೂರ ದೂರ ಹೋಗೋಕ್ಕಾಗಲಿಲ್ಲ ನಮಗೆ. ಯಾಕಂದರೆ ಈಕಿನ ಕರ್ಕೊಂಡು ಹೋಗಿ ಬಿಟ್ಟು ಹೋದ್ರೆ ಸರಿ ಆಗಂಗಿಲ್ಲ ಅಂತೇಳಿ ಅಲ್ಲಿ ಕಂಪ್ಲೀಟ್ ನೋಡೋಕ್ಕಾಗಲಿಲ್ಲ. ಒಂದು 25-30 ಪ್ಲೇಸ್ ಅಷ್ಟೇ ನೋಡ್ಕೊಂಬರೋಕ್ಕಾಯ್ತು. ಆಮೇಲೆ ಹಾಸ್ಪಿಟಲಲ್ಲಿ ಕೂಡ ಒಳ್ಳೆಯ ಸರ್ವಿಸ್ ಕೊಟ್ಟಿದ್ದಾರೆ ನಮಗೆ. ಅವರು ಡಾಕ್ಟರ್ಸ್ ಆಗಲಿ ಮತ್ತು ನರ್ಸ್ ಆಗಲಿ, ಈವನ್ ಫಿಸಿಯೋಥೆರಪಿಸ್ಟ್ ಆಗಲಿ ಭಾಳಷ್ಟು ಕೋಪ್ರೇಟ್ ಮಾಡಿದ್ದಾರೆ. ಅದಕ್ಕೆ ನಾವು ನಾರಾಯಣ್ ಸರ್ ಹುಲ್ಸೆಗೆ ಮತ್ತು ಫೋರ್ಟಿಸ್ ಹಾಸ್ಪಿಟ್ಲಿಗೆ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಮೊದಲೆಲ್ಲ ನನಗೆ ಭಯ ಪಡಿಸ್ಬಿಟ್ರು, ಆಪ್ರೇಷನ್ ಮಾಡಿಸ್ಕೊಂಡ್ರೆ ಓಡಾಡೋಕ್ಕೆ ಆಗಲ್ಲ ಅಂದ್ಬಿಟ್ಟು. ಅದಕ್ಕೆ ನನಗೆ ಮಾಡಿಸ್ಕೊಂಡಿರಲಿಲ್ಲ. ಈಗ ನನಗೆ 25 ವರ್ಷದಿಂದ ಇತ್ತು ಈ ಕಾಲು ನೋವು. ಒಂದು ಕಾಲು ಮಾತ್ರ ಇತ್ತು ಕಾಲು ನೋವು. ಈಗ ರೀಸೆಂಟಾಗಿ ಎರಡು ಕಡೆ ಕಾಲು ನೋವು ಬಂತು. ಹಾಗಾಗಿ ನನಗೆ ಯಾರೋ ಸ್ವಲ್ಪ ನಮಗೆ ಪರಿಚಯದವ್ರು ಹೇಳಿದರು, ಫೋರ್ಟಿಸಲ್ಲಿ ಡಾಕ್ಟರ್ ನಾರಾಯಣ್ ಹುಲ್ಸೆ ಅವರು ಚೆನ್ನಾಗಿ ಆಪ್ರೇಷನ್ ಮಾಡ್ತಾರೆ, ರಾಬೋಟಿಕ್ ಅಂತ ಇವಾಗ ಟೆಕ್ನಾಲಜಿ ಬಂದಿದೆ, ಹಾಗಾಗಿ ನೀವು ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಬಂದು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದ್ದಕ್ಕೆ ಅವ್ರು ನನಗೆ ಎರಡು ಕಾಲು ಮಾಡಿಕೊಟ್ರು. ಚೆನ್ನಾಗಿ ದೇವರವ್ರನ್ನ ಚೆನ್ನಾಗಿ ಇಟ್ಟಿರಲಿ. ಹೆಚ್ಚಿಗೆ ಏನು ಹೇಳೋಕ್ಕೆ ನಾನು ಇಷ್ಟಪಡೋದಿಲ್ಲ.
ಸರ್ ಮಾಡಿದ್ದಾರೆ, ಎಲ್ಲ ಚೆನ್ನಾಗಾಗೈತೆ, ನನಗೆ ಆರಾಮಾಗಿದ್ದೀನಿ. ಈಗೆಲ್ಲ ನಾನೇ ವಾಕ್ ಮಾಡಿ, ನಾನು ಒಂದು ಸ್ವಲ್ಪ ವಾಕಲ್ ದಾಟಿ ಹೊರಗೆ ಹೋಗ್ತಿರಲಿಲ್ಲ. ಈಗೆಲ್ಲ ವಾಕ್ ಮಾಡ್ತೀನಿ, 1 ಅವರ್ ಎಲ್ಲ ವಾಕ್ ಮಾಡ್ತೀನಿ, ಸ್ಟೆಪ್ಸ್ ಹತ್ತಿ ಇಳಿತೀನಿ, ಎಲ್ಲ ಚೆನ್ನಾಗಾಗೈತೆ. ನಮಸ್ತೆ.
ಟ್ರೀಟ್ಮೆಂಟ್ ತಗೊಂಡವ್ರು ಒಂದು ಸ್ಮೈಲ್ ಕೊಡಿ, ಪರವಾಗಿಲ್ಲ.
ಹಾಯ್, ನಾನು ಡಾಕ್ಟರ್ ನಾರಾಯಣ್ ಹುಲ್ಸೆ ಅಂತ, Director of Orthopedics from Fortis Hospital, Bannerghatta Road. ಇವತ್ತಿನ ದಿವಸ ರೊಬೋಟಿಕ್ ತಂತ್ರಜ್ಞಾನದ ಮೂಲಕ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡಿಕೊಂಡಿರುವಂತಹ ಪೇಷಂಟ್ಗಳನ್ನು ಇವತ್ತು ಕರೆಸಿ ಅವರ ಒಂದು ಅನುಭವಗಳನ್ನು ನಮ್ಮ ಜೊತೆ ಅವರು ಹಂಚಿಕೊಂಡಿದ್ದಾರೆ. ಈ ರೊಬೋಟಿಕ್ ತಂತ್ರಜ್ಞಾನದಿಂದ ನೀ ರಿಪ್ಲೇಸ್ಮೆಂಟು, ಹಿಪ್ ರಿಪ್ಲೇಸ್ಮೆಂಟ್, ಅದೇ ರೀತಿ ಪಾರ್ಷಿಯಲ್ ನೀ ರಿಪ್ಲೇಸ್ಮೆಂಟ್ಗಳನ್ನು ನಾವು ತುಂಬ ದಿವಸದಿಂದ ಫೋರ್ಟಿಸ್ ಹಾಸ್ಪಿಟಲ್ಗಳಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಇನ್ಫ್ಯಾಕ್ಟ್ ಈ ದೇಶದ ಈ ಭಾಗದಲ್ಲಿ ನಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳನ್ನು ಮಾಡ್ತಾಯಿದ್ದೀವಿ. ತುಂಬ ಜನ ಪೇಷಂಟ್ಗಳು ಇದರಿಂದ ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ಜೊತೆಗೆ you can see, ತುಂಬ ಜನ ಪೇಷಂಟ್ಗಳು ಪಾಪ ಅವ್ರದ್ದೇ ರಿಲೇಟಿವ್ಸ್ನ, ಬ್ರದರ್ ಸಿಸ್ಟರ್ಗಳನ್ನು ಮತ್ತೆ ಮತ್ತೆ ಈ ಆಪರೇಷನ್ ಸಲುವಾಗಿ ಈ ಹಾಸ್ಪಿಟ್ಲಿಗೆ ಕಳಿಸ್ತಾನೆ ಇದ್ದಾರೆ. ಈ ಒಂದು ತಂತ್ರಜ್ಞಾನದ ಮೂಲಕ ನೀ ರಿಪ್ಲೇಸ್ಮೆಂಟ್ ಅಥವಾ ಬೇರೆ ಬೇರೆ ರೀತಿಯ ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳಲ್ಲಿ ತುಂಬ ಪ್ರಿಸಿಷನ್ಗಳನ್ನು ನಾವು ನೋಡ್ತೀವಿ. ಪ್ರಿಸಿಷನ್ ಅಂತಂದರೆ ಜಾಯಿಂಟ್ನ ಒಳಗಡೆ ಅಳವಡಿಸುವಂತಹ ಈ ಒಂದು ಉಪಕರಣವನ್ನು ತುಂಬ ಒಂದು ನಿಖರವಾಗಿ ಅದನ್ನು ಅಳವಡಿಸೋದಕ್ಕೆ ಈ ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳು ಬಹಳ ಹೆಲ್ಪ್ ಆಗ್ತಾ ಇದೆ.
ಈ ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳನ್ನು ಬಹಳಷ್ಟು ವರ್ಷಗಳಿಂದ ನಾವು ಮಾಡ್ತಾ ಇದ್ರೂ ಕೂಡ ಪ್ರತಿ ವರ್ಷ ಅದನ್ನು ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗೋ ಥರ, ಪೇಷಂಟ್ ಕಂಡೀಷನ್ ಇಂಪ್ರೂವ್ ಆಗೋ ಥರ, ಪೇಷಂಟ್ಗಳವರು ನಡೆಯುವಂಥ ಒಂದು ಪದ್ಧತಿ ಚೆನ್ನಾಗಾಗೋ ಥರ, ಅಥವಾ ನೀ ರಿಪ್ಲೇಸ್ಮೆಂಟ್ ಮಾಡಿದ್ರೆ ಬಹಳಷ್ಟು ವರ್ಷಗಳ ಕಾಲ ಬರೋ ಥರ ಮಾಡೋದಕ್ಕೋಸ್ಕರ ಈ ರೀತಿಯ ಒಂದು ತಂತ್ರಜ್ಞಾನಗಳನ್ನು ಅಭಿವೃದ್ಧಿ ಮಾಡ್ತಾನೇ ಇದ್ದಾರೆ. ಈ ತಂತ್ರಜ್ಞಾನದ ಮೂಲಕ ಹಲವಾರು ಪೇಷಂಟ್ಗಳಿಗೆ ಫೋರ್ಟಿಸ್ ಹಾಸ್ಪಿಟ್ಲಲ್ಲಿ ನಾನು ಓವರ್ 2000 ಪೇಷಂಟ್ಗಳಿಗೆ ಇದನ್ನು ಇವಾಗಲೇ ಒಂದು ಕಳೆದ ಒಂದು ಎರಡೆರಡೂವರೆ ವರ್ಷಗಳಲ್ಲಿ ಮಾಡಿದ್ದೀವಿ. ತುಂಬ ಜನ ಪೇಷಂಟ್ಗಳು ಇದರ ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ಈ ಒಂದು ತಂತ್ರಜ್ಞಾನದ ಅನುಕೂಲ ನಮ್ಮ ದೇಶದ, ರಾಜ್ಯದ ಎಲ್ಲ ಜನರುಗಳಿಗೆ, ಇದರ ಅವಶ್ಯಕತೆ ಇರೋರಿಗೆ ಅನುಕೂಲ ಆಗಲಿ ಅಂತ ನಾವು ಈ ಮೂಲಕ ಈ ಒಂದು ವಿಷಯವನ್ನು ತಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಯಾರಿಗಾದ್ರೂ ಸಮಾಜದಲ್ಲಿ ಬಹಳಷ್ಟು ದಿನಗಳಿಂದ ಮಂಡಿ ನೋವು, ಸೊಂಟದ ನೋವು ಅಥವಾ ಅದೇ ರೀತಿಯಲ್ಲಿ ಈವನ್ ಚಿಕ್ಕ ವಯಸ್ಸಿನಲ್ಲೂ ಕೂಡ ಆರ್ಥರೈಟಿಸ್ ಅನ್ನುವಂಥ ರೋಗದಿಂದ ತುಂಬ ನೋವುಗಳು ಇದ್ದರೆ, ಜಾಯಿಂಟ್ಗಳಲ್ಲಿ ತುಂಬ ತೊಂದರೆ ಇದ್ದರೆ, ಅವ್ರಿಗೆ ಓಡಾಡೋದಕ್ಕೆ ಬಹಳಷ್ಟು ತೊಂದರೆ ಆಗ್ತಾ ಇದ್ದರೆ, ಬೇರೆ ಬೇರೆ ರೀತಿಯ ಮೆಡಿಸಿನ್ಗಳು, ಪೇಯ್ನ್ ಕಿಲ್ಲರ್ಗಳು ಅದನ್ನು ತಗೊಂಡಾಗಲೂ ಅದು ಕಡಿಮೆ ಆಗದೇ ಇದ್ದರೆ, ನೀವು ನಿಮ್ಮ ಹತ್ತಿರದ ಮೂಳೆ ಡಾಕ್ಟರ್ಗಳ ಹತ್ರ ಹೋಗಿ ಈ ರೀತಿಯ ಒಂದು ತಂತ್ರಜ್ಞಾನಗಳನ್ನು ಉಪಯೋಗಿಸಿಕೊಂಡು ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳನ್ನು ಮಾಡುವಂಥ ಒಂದು ಸಾಧ್ಯತೆಯನ್ನು ನೀವು ಅವ್ರ ಹತ್ರ ಕೇಳ್ಕೋಬೇಕು. ಅದ್ರ ಮೂಲಕ ನಿಮ್ಮ ನೋವನ್ನು ಉಪಶಮನ ಮಾಡ್ಕೊಳ್ಬೇಕು. ಅದ್ರ ಮೂಲಕ ನಿಮ್ಮ ಒಂದು ಮೊಬಿಲಿಟಿ ಅಥವಾ ಒಂದು ಪೇಯ್ನ್ ಫ್ರೀ ಲೈಫನ್ನು ಪಡಿಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. Thank you.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.